ಇವತ್ತಿನ ವಿಡಿಯೋಲಿ ಎರಡು ಪವರ್ಫುಲ್ ರೆಮಿಡೀಸ್ ತಂದಿದ್ದೀನಿ. ಅದನ್ನು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಪಿಗ್ಮೆಂಟೇಷನ್ ಅವರು ಡೆಫಿನೆಟಾಗಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಬಟ್ ಪ್ಯಾಚ್ ಟೆಸ್ಟ್ ಮಾಡಲೇಬೇಕು. ಇದು ಏನಾದ್ರು ನೀವು ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸ್ ಆಗಿದ್ರೆ ನಾನು ಗ್ಯಾರಂಟಿ ನಿಮ್ಗೆ ಡೆಫಿನೆಟಾಗಿ ಪಿಗ್ಮೆಂಟೇಷನ್ ಹೋಗುತ್ತೆ ಅಂತ. ಈಗಾಗಲೇ ಅವೆರಡು ಇಂಗ್ರೀಡಿಯೆಂಟ್ಸ್ನ ಸಪ್ರೇಟ್ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ನಾನು, ಆಯಿತಾ, ಹೇಳಿದ್ದೀನಿ. ಅದು ಸುಮಾರು ಜನಕ್ಕೆ ಮಿರಾಕಲ್ಲು, ನನಗೆ ಮಿರಾಕಲ್ ಆಗಿದೆ, ಸುಮಾರು ಜನಕ್ಕೆ ನನಗೆ ಗೊತ್ತಿಲ್ಲ. ಯಾಕಂದರೆ ನನ್ನ ಸ್ಕಿನ್ ಫಸ್ಟ್ ಆ್ಯಂಡ್ ಈಗಲಕ್ಕೆ ನಿಮ್ಗೆ ಗೊತ್ತಾಗುತ್ತೆ ಸ್ಕಿನ್ ಶೈನಿಂಗು. ನಾನು ಇನ್ನೂ ಏನೂ ಅಪ್ಲೈಯೇ ಮಾಡಿಲ್ಲ. ಶೈನಿಂಗ್ ಅಂದಿದ ತಕ್ಷಣ ಸುಮಾರು ಜನಕ್ಕೆ ಗೊತ್ತಿರುತ್ತಲ್ಲ ಏನು ಅಂತ. ಎಸ್, ಸುಮಾರು ಜನ ನನ್ನ ಸಬ್ಸ್ಕ್ರೈಬರ್ಗೆ ಗೊತ್ತೇ ಇರುತ್ತೆ ಶೈನಿಂಗಿಗೆ ಏನು ಕಾರಣ, ಏನು ಹಾಕಿದ್ದಾಳೆ ಹೇಮ, ಯಾವ ರೆಮಿಡಿ ಅಂತ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ಎರಡು ಪವರ್ಫುಲ್ ರೆಮಿಡೀಸ್ ತಂದಿದ್ದೀನಿ. ಒಂದು ಮಸಾಜಿಂಗ್ ಆಯಿಲ್ ತಂದಿದ್ದೀನಿ, ಒಂದು ಅತಿ ಅದ್ಭುತವಾದ ಕ್ರೀಮ್ ತಂದಿದ್ದೀನಿ, ಅಂದರೆ ಫೇಸ್ ಪ್ಯಾಕು. ಚಾಲೆಂಜ್ ಮಾಡಿ ಹೇಳ್ತೀನಿ, ಇವೆರಡು ನಿಮ್ಗೆ ಆಗ ಬಂತು ಪ್ಯಾಚ್ ಟೆಸ್ಟ್. ಪ್ಯಾಚ್ ಟೆಸ್ಟ್ ಅಂದರೆ ಇಲ್ಲಿ ಉಪಯೋಗಿಸೋದು ಅಂತ ಹೇಳಿದ್ದೀನಿ. ರಾತ್ರಿ ಹೊತ್ತು ಅಲ್ಲಿ ಹಚ್ಚಿ ಎಲ್ಲ ನೀವು ಲೇಡೀಸ್ ಆದರೆ ಪಾತ್ರೆ ಎಲ್ಲ ತೊಳೆದ್ಮೇಲೆ ನೀವು ಮಲ್ಗಕ್ಕೆ ಹೋಗ್ತಿರಲ್ಲ, ಇಲ್ಲಿ ಹಚ್ಚಿ ಬಿಡಿ. ಆಯಿಲ್ ಆದರೆ ಇಲ್ಲಿ ಹಚ್ಚಿ ಬಿಡಿ, ಪ್ಯಾಕ್ ಆದರೆ ನೀರಲ್ಲಿ ಮಿಕ್ಸ್ ಮಾಡಿ ಅಲ್ಲಿ ಬಿಟ್ಟು ಬೆಳಗ್ಗೆ ಎದ್ದು ನೋಡಿ, ನಿಮ್ಗೆ ಇರಿಟೇಷನು ಇದು ಏನೂ ಆಗಲಿಲ್ಲ ಅಂದರೆ ಮಾಡಿ. ನೆಕ್ಸ್ಟು ನಲಪ ಮರಾಡಿ ಇಪ್ಪತ್ತೊಂದು ದಿನ ಇಪ್ಪತ್ತೆರಡು ದಿನ ಆದಮೇಲೂ ರಿಯಾಕ್ಷನ್ಸ್ ತೋರಿಸುತ್ತೆ. ಅದು ಎಲ್ಲಿವರೆಗೂ ಅಂದರೆ ಫಸ್ಟ್ ಲೇಯರ್ ಕ್ಲಿಯರ್ ಮಾಡುತ್ತೆ, ಸೆಕೆಂಡ್ ಲೇಯರ್ಗೆ ಹೋದಾಗ ಅದು ನಿಮ್ಗೆ ಸೂಟ್ ಆಗಲ್ಲ ಅಂತ ಗೊತ್ತಾದರೆ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ. ಒಬ್ರಿಗೋ ಇಬ್ರಿಗೋ ಆ ಥರ ಆಗಿದೆ. ಓಕೆ, ಕ್ಲಿಯರ್ ಮಾಡಿದ್ದೀನಿ. ಓಕೆ, ಇವತ್ತು ತಂದಿರೋದು ಅಷ್ಟೇ, ಇದು ಎರಡು ಹೋಮ್ ರೆಮಿಡೀಸ್. ಓಕೆ, ನೀವು ಟ್ರೈ ಮಾಡಿ, ನೀವೇ ಹೇಳ್ತೀರಾ ಹೌದು ಹೇಮಾ ಅಂತ. ಬಟ್ ಪ್ಯಾಚ್ ಟೆಸ್ಟ್ ಮಾಡೋಕ್ಕೆ ಮರಿಬೇಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಾನು ಮೀಶೋಲ್ಲಿ ತೋರಿಸಿದ್ನಲ್ಲ ಅದು ಪ್ರಾಡಕ್ಟು, ಅದು ಮೀಶೋ ಅಲ್ಲ, ಫ್ಲಿಪ್ಕಾರ್ಟ್. ನಾನು ಸುಮಾರಷ್ಟು ಪ್ರಾಡಕ್ಟ್ಸ್ ಮೀಶೋಯಿಂದನೂ ತರಿಸಿದೆ, ಫ್ಲಿಪ್ಕಾರ್ಟಿಂದನೂ ತರಿಸಿದೆ. ಸೊ ಬೈ ಮಿಸ್ಟೇಕ್ ಅದು ನಾನು ಮೀಶೋ ಫ್ಲಿಪ್ಕಾರ್ಟ್ ಕನ್ಫ್ಯೂಸ್ ಆಗಿ ಅದು same two sixty four two sixty four ಇದು ನಾನು ಪಿನ್ ಮಾಡಿದ್ದೀನಿ ಅದನ್ನು. ಓಕೆನಾ? ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಯಾವ ರೀತಿ ನಾನು ಈ ಪ್ರಿಪ್ರೇಷನ್ ಮಾಡಿದೆ, ಹುರುಳಿ ಕಲ್ಲಿನ ಪ್ರಿಪ್ರೇಷನ್ ಯಾವ ರೀತಿ ಮಾಡಿದೆ ನೋಡ್ಕೊಂಬನ್ನಿ. ಇದಕ್ಕೆ ಅತಿ ಅದ್ಭುತವಾದ ಪ್ಯಾಕ್ ಯಾವ ರೀತಿ ಮಾಡಿದೆ ಅಂತ ನೋಡ್ಕೊತೀನಿ. ನೋಡ್ಕೊಳ್ಳಿ, ಒಂದು ಕಾಲು ಚಮಚದಷ್ಟು ತೊಗೊಂಡಿದ್ದೀನಿ, ಕಾಲು ಚಮಚ. ಓಕೆ, ಕಾಲು ಚಮಚ ಪ್ಯಾರಾಚೂಟ್ ಎಣ್ಣೆಗೆ, ಕಾಲು ಚಮಚ ಪ್ಯಾರಾಚೂಟ್ ಎಣ್ಣೆಗೆ ನೋಡಿ ಎಷ್ಟಿದೆ ಅಂತ, ಚಿಟಿಕೆಗಿನ್ನ ಕಮ್ಮಿಯಷ್ಟು ಫಿಟ್ಕರಿ, ಹುರುಳಿ ಕಲ್ಲು, ಆಲಮ್ ಸ್ಟೋನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಿರಬಾರ್ದು, ಬೌಲು ಡ್ರೈ ಇರಬೇಕು. ಇದು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಓಕೆ, ಶುದ್ಧೀಕರಣ ಮಾಡಿ ಕುಟ್ಟಿ ರೆಡಿ ಮಾಡ್ಕೊಂಡಿರೋ ಆಲಮ್ ಸ್ಟೋನ್, ಫಿಟ್ಕರಿ ಅಥವಾ ಹುರುಳಿ ಕಲ್ಲು, ಕನ್ನಡದಲ್ಲಿ ಹುರುಳಿ ಕಲ್ಲು ಅಂತ ಹೇಳ್ತಾರೆ. ಓಕೆ, ಇದು ರೆಸ್ಟ್ ಮಾಡಲಿ. ಈ ಕಡೆ ಇದನ್ನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಅಂದರೆ ಒಂದು ಮಲ್ಬಟ್ಟೆ, ಒಂದು ಫಿಲ್ಟ್ರು, ನನಗೆ ಅದರ ರಸ ಮಾತ್ರ ಬೇಕು. ಓಕೆ, ಸ್ವಲ್ಪ ಇದು ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಲಪ ಮರಾಡಿ ಬಿಟ್ಟು ವರ್ಕ್ ಆಗುತ್ತೆ. ಯಾರ್ಯಾರಿಗೆ ನಲಪ ಮರಡಿ ಆಗಲ್ಲ, ಹೋಮ್ ರೆಮಿಡಿ ಮಾಡ್ತಿದ್ದೀರೋ ಇದನ್ನು ಮಾಡ್ಕೊಳ್ಳಿ. ನಾನು ಜಾಸ್ತಿ ತಕ್ಕೊಂಡಿಲ್ಲ ಆಲೂಗೆಡ್ಡೆ ರಸ, ಯಾಕಂದರೆ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಓಕೆ, ಇದಕ್ಕೆ ಚಿಟಿಕೆಯಷ್ಟು, ಚಿಟಿಕೆ ಅಂದರೆ ಚಿಟಿಕೆ ಅಂತಲೇ ಅರ್ಥ ಫ್ರೆಂಡ್ಸ್. ಓಕೆ, ಕಸ್ತೂರಿ ಅರಿಶಿನ ಮತ್ತು ಒಂದು ಚಮಚದಷ್ಟು ಅಥವಾ ನಿಮ್ಮ ನಿಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಲಿಕ್ಕೊರೈಸ್ ಮುಲತ್ತಿ. ಇದು ಹೇಳಿದ್ನಲ್ಲ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೋ ಪ್ಯಾಕ್ ಇದು. ಈ ಪ್ರೊಸೀಜರನ್ನು ಮಾಡಿದ್ರೆ ಮಾತ್ರ ವರ್ಕ್ ಆಗುತ್ತೆ. ಓಕೆನಾ? ನಾ ಹೇಳಿದ ಅಷ್ಟೇ ಮೆಜರ್ಮೆಂಟ್ ಹಾಕೊಳ್ಳಿ. ಸಾಲಿಲ್ಲ ಅಂದರೆ ಆಲೂಗೆಡ್ಡೆ ರಸದಲ್ಲೇ ಕಲಿಸ್ಬೇಕು ಇದನ್ನು, ಇನ್ಯಾವುದು ಎಕ್ಸ್ಟ್ರಾ ಆ್ಯಡ್ ಮಾಡೋಂಗಿಲ್ಲ ಇದಕ್ಕೆ. ಫೈನ್. ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಇದಕ್ಕೆ ಇನ್ನೊಂಚೂರು ಮುಲತ್ತಿ ಬೇಕು ಅನಿಸುತ್ತೆ, ಹಾಕ್ತಾಯಿದ್ದೀನಿ. ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಕಲಿಸ್ಬೇಕಾದ್ರೆ. ಓಕೆನಾ? ನೋಡಿ, ಈಗ ರೆಡಿ ಇದೆ. ಇದು ರೆಸ್ಟ್ ಆಗಿದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಮತ್ತೆ ಹೇಳ್ತಾ ಇದ್ದೀನಿ, patch test, patch test, patch test. ಕೈಗೆ ಹಾಕ್ಕೊಂಡಿದ್ದೀನಿ. ನಾನು ಮಾಡ್ಕೊಂಡಿದ್ದೆ ಕಾಲು ಚ ಚಮಚದಷ್ಟು. ಇದನ್ನು ಮಾಡಿ ಇಡೋಕ್ಕೆ ಬರಲ್ಲ, ಜಸ್ಟ್ ಅಪ್ಲೈ ಮಾಡಿ. ಇದು ಜಾದು, ಫಿಟ್ಕರಿ ಜಾದು ಎಲ್ಲರಿಗೂ ಗೊತ್ತಿದೆ, ಆಗ ಬರಬೇಕು. ಶುದ್ಧೀಕರಣ ಮಸ್ಟ್. ಶುದ್ಧೀಕರಣ ಮಾಡಿ ನಾನು ಸುಮಾರಷ್ಟು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕಾಲು ಕೆ ಜಿಯಷ್ಟು. ಯಾಕೆಂದರೆ ಅವಾಗ ಅವಾಗ ನಮಗೆ ಟೈಮ್ ಇಲ್ಲ ಶುದ್ಧೀಕರಣ ಮಾಡ್ಕೊಳ್ಳೋಕ್ಕೆ. ನೋಡಿ, ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಶುದ್ಧೀಕರಣ ಅಂದರೆ ಒಂದು ಐರನ್ ತವದಲ್ಲಿ ಅದನ್ನು ಹಾಕ್ಬಿಟ್ಟು ಕಲ್ಲ ಕುಟ್ ಕುಟ್ಟಿ ಪುಡಿ ಮಾಡಿ ಹಾಕಿ, ಸೆಮಿ ಸಾಲಿಡ್ ಆಗಿರಲಿ, ಅದನ್ನು ಕರಗಿಸಿ ಅದೆಲ್ಲ ಮೆಲ್ಟ್ ಆಗುತ್ತೆ. ಮತ್ತು ಆ ಮೆಲ್ಟ್ ಆಗಿದ್ದು ಮತ್ತೆ ಸಾಲಿಡ್ ಆಗುತ್ತೆ. ಅದೆಲ್ಲ ಕೆರೆದ್ಬಿಟ್ಟು ಒಂದು ಚಾಕು ಸಹಾಯದಿಂದ ಅದನ್ನು ತಣ್ಣಕ್ಕೆ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಳ್ಬೇಕು. ಓಕೆ, ಇದು ಒಂದು ಐದು ನಿಮಿಷ ಇರಲಿ, ಜಸ್ಟ್ ಫೈವ್ ಮಿನಿಟ್ಸ್. ಕಾಲು ಚಮಚ ಎಣ್ಣೆ ಅಷ್ಟೆ. ಇದು ಎ ಮುಖನ ಹೆಂಗೆ ತರತ್ತೆ ಅಂದರೆ ಅದು ಎಷ್ಟು ಚೆನ್ನಾಗಿದೆ, ಕ್ರಿಸ್ಟಲ್ ಕ್ಲಿಯರ್ ಥರ ಇದೆ, ಕ್ರಿಸ್ಟಲ್ ಥರ ಇದೆ ಅದು ಹುರುಳಿಕಲ್ಲು ಡಿಟ್ಟೋ ನಿಮ್ಮ ಮುಖನೂ ಅದೇ ಥರನೇ ಆಗುತ್ತೆ. ಓಕೆನಾ? ಇದು ಒಂದು ಫೈವ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಗಿದೆ, ಇದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ನಿಮ್ಗೆ ಅಕಸ್ಮಾತು ಇದನ್ನು ಪ್ಯಾಚ್ ಟೆಸ್ಟ್ ಆಗಬೇಕು, ನಿಮ್ಮ ಗುರಿ ಏನಾರು ಆಯಿತು ಅಂದರೆ ಇಮಿಡಿಯೇಟಾಗಿ ಸ್ಟಾಪ್ ಮಾಡಿ, ನಿಮ್ಗೆ ಆಗಬರಲ್ಲ ಅಂತ ಅರ್ಥ. ನೋಡಿ, ಓಕೆ, ಈಗ ಪ್ಯಾಕ್ ಹಾಕ್ತಿದ್ದೀನಿ. ಪ್ಯಾಕಲ್ಲಿ ಯಾರ್ಯಾರು ಅರ್ಶಿನ ಆಗಲ್ವೋ ಸ್ಕಿಪ್ ಮಾಡ್ಕೊಳ್ಳಿ. ಆಮೇಲೆ ಇದು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಪ್ಯಾಚ್ ಟೆಸ್ಟ್ ಇದ್ದರೆ ಯಾವ ಪ್ರಾ ಇದನ್ನು ಆಯುರ್ವೇದಿಕ್ ಇದು ಮುಟ್ಟಂಗಿಲ್ಲ. ಓಕೆನಾ? ಇದು ಒಂದು ಎಂಟು ನಿಮಿಷ ಇರಲಿ ಮುಖದ ಮೇಲೆ. ಫೈನ್. ಮುಲ್ಲತ್ತಿನೂ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಕಸ್ತೂರಿ ಅರಿಶಿನನೂ ಅಷ್ಟೇ ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದು ರಾಮಬಾಣ ಆಗಿ ಕೆಲಸ ಮಾಡುತ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ಏಯ್ಟ್ ಮಿನಿಟ್ಸ್ ಆಗಿದೆ. ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ಮಾಡಿ ನೋಡಿ ನೀವು. ಬಟ್ ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳೋಕೆ, ವಿತೌಟ್ ಪ್ಯಾಚ್ ಟೆಸ್ಟ್ ಯಾವುದು ಮಾಡೋಕ್ಕೆ ಹೋಗ್ಬೇಡಿ. ಅದು ನಿಮ್ಗೆ ಆಗ ಬಂತು ಅಂದರೆ ಹೇಳಿಲ್ವಾ, ಆಲಮ್ ಆಗಿರ್ಬೋದು ಮತ್ತು ಮುಲತಿ ಆಗಿರ್ಬೋದು. ಸ್ಕಿನ್ ಕ್ಲಾರಿಟಿ ನೋಡಿ. ಸೊ ಯಾರ್ಯಾರು ನಲಪಮರಾಡಿ ಆಗಿ ಬರ್ತಾ ಇಲ್ವೋ ಅಥವಾ ಯಾರ್ಯಾರಿಗೆ ಈ ಈ ರೆಮಿಡಿ ಅಂದರೆ ಆಲಮ್ ಬಗ್ಗೆ ಯಾರಿಗೆ ನಂಬಿಕೆ ಇದೆಯೋ ಅವರು ಟ್ರೈ ಮಾಡಿ. ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಗ್ಲೋ ನೋಡಿ, ಇಮ್ಮಿಡಿಯೇಟ್ ಆಲಮ್ದು ಇದು. ಓಕೆ, ಸೊ ಇದು ವಾರಕ್ಕೆ ಮೂರು ದಿನ ಮಾತ್ರ ಮಾಡಬೇಕು. ಡ್ರೈ ಆದರೆ ವಾರಕ್ಕೆ ಎರಡು ದಿನ ಮಾಡ್ಕೊಳ್ಳಿ, ಆಯಿಲಿ ಸ್ಕಿನ್ ಆದರೆ ವಾರಕ್ಕೆ ಮೂರು ದಿನ ಮಾಡ್ಕೊಳ್ಳಿ. ನಾನು ಚಾಲೆಂಜ್ ಮಾಡಿ ಹೇಳ್ತೇನೆ ನಿಮಗೆ, ಇದು ಒನ್ ವೀಕಲ್ಲೇ ರಿಯಾಕ್ಷ ಅಂದರೆ ಅದರ ರಿಯಾಕ್ಷನ್ ಸ್ಟಾರ್ಟ್ ಮಾಡುತ್ತೆ ಒಂದು ಅಪ್ಲಿಕೇಶನಲ್ಲೇ. ಅವಾಗೇ ನಿಮ್ಗೆ ಗೊತ್ತಾಗುತ್ತೆ ಯಾವಾಗ ನಾನು ಕಮ್ಮಿ ಮಾಡ್ಕೊಳ್ಬೇಕು ಅಂತ. ಓಕೆನಾ? ಬಟ್ ನಿಮ್ಗೆ ಇದಾಗಿ ಬರಬೇಕು. ಪ್ಯಾಚ್ ಟೆಸ್ಟ್ ಮಾಡ್ತೆ, ದಯವಿಟ್ಟು ಯಾವ ಪ್ರಾಡಕ್ಟ್ಸು ಉಪಯೋಗಿಸ್ಬೇಡಿ. ಓಕೆನಾ? ನಿಮ್ಮ ವೀಡಿಯೋ ನೋಡೋದಿಲ್ಲ, ನಿಮ್ಗೆ ಇನ್ನೇನಾರು ಡೌಟ್ ಇದೆ ಇವತ್ತಿನ ವೀಡಿಯೋ ಬಗ್ಗೆ ನಾನು ಕಮೆಂಟ್ ಸೆಕ್ಷನ್ ಹಾಕ್ತೀನಿ. ಒಂದ್ಸಲ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಆಲಮ್ ಜಾದೂ ಇದೆ. ಓಕೆನಾ? ಹೋಗ್ಬರ್ಲಾ?